ನಮಸ್ಕಾರ ಎಲ್ರಿಗೂ, ಮತ್ತೊಂದು ವಿಡಿಯೋಗೆ ಸ್ವಾಗತ ಅಂತ ಹೇಳ್ತಾ ನಾನು ಇವತ್ತು ಬಂದಿರೋದು ಇತಿಹಾಸ ಪ್ರಸಿದ್ಧವಾಗಿರುವಂತಹ ಕಾಲ ಗತಕಾಲಗಳಿಂದ ಇರುವಂತಹ ಶಬರಿ ಕೊಳಕ ನಾನು ಇವತ್ತು ಬಂದೇನ್ರಿ. Welcome to Belagavi ಜಿಲ್ಲೆಯ ರಾಮದುರ್ಗ ತಾಲೂಕಿನ ಶಬರಿ ಕೊಳಕ್ಕೆ ಸ್ವಾಗತ ಸುಸ್ವಾಗತ. ಅಜ್ಜಿರಿ, ಏನೇನು ಇತಿಹಾಸ ರೀ ದೇವಿದ?
ಕ್ಯಾಮ ಶಬರಿ ದೇವಿ ಶ್ರೀರಾಮ ಇಲ್ಲಿ ಬಂದು ಹೋದ ಸ್ಥಳ ಇದು. ಶಬರಿ ದೇವಿ ರಾಮಗಾಗಿ ಮಾನ್ ಮುದುಕಿ ಆಗೋವರೆಗೂ ಇಲ್ಲೇ ಕಾದಾಳ. ವಯಸ್ಸಾದ್ಮೇಲೆ ಆಕೆ ಅಂದ್ರ ಆಕೆ ಸಣ್ಣಂದಿರ್ತ ಬಂದು ಇಲ್ಲೇ ನೆಲೆಸ್ಯಾಳ. ಇಲ್ಲೇ ಕಾಡು ಎಲ್ಲ ಸುತ್ತಾಡ್ಕೊಂತ ಇಲ್ಲೇ ಇದ್ಲು. ಮತ್ತಂಗ ಋಷಿಗಳು ಈಕಿಗೆ ಇಲ್ಲಿ ಆಶ್ರಯ ಕೊಟ್ಟು ರಾಮ ಬರ್ತಾನ, ಆಕೆ ಅವ್ನ ದಾರಿ ಕಾಯ್ಕೊಂತಿರು, ಒಂದಿಲ್ಲ ಒಂದಿನ ಬಂದು ಭೇಟಿ ಹಾಕಣ ಅಂತ ಹೇಳಿ ಹೋಗಿದ್ರಂತ. ಆಕೆ ಇಲ್ಲೇ ಅದ ರಾಮನ ಸಲುವಾಗಿ ಇಲ್ಲೇ ಕುಂತ್ಲು. ಹ್ಮ್ ಉದ್ಭವ ಮೂರ್ತಿ, ಉದ್ಭವ ಮೂರ್ತಿ.
ನೋಡ್ತೀಯ ಬೈ, ನಿಮ್ದೆಲ್ಲ ಯಾವ್ರ ಬೈ?
ಸರಿ ಬನನ.
ಇದ ಊರ ಸೂರ್ಯ ಬಂದ್ ಮೂರ್ ಕಿಲೋಮೀಟರ್ ಇಲ್ಲಿ ಹಿಡ್ದ.
ಹಾಂ
ಹ್ಮ್ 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 ಇಲ್ಲಿ ಆಟ ಆಡತ್ತಾರ.
ಹಾಂ ಈಜಾಡಕನೆ.
ಆಯ್ತು, ಎಲ್ಲಿ ನೀರ್ ಅದಾವನ?
ಹಾಂ, ಅದಾವ.
ಆಯ್ತಾಯ್ತು, ಆಡೋರ್. ಶ್ರೀರಾಮಚಂದ್ರ, ಶಬರಿ ಮಾತೆ ಇಲ್ಲೆಲ್ಲ ಒಂದು ದೊಡ್ಡ ಹಿಸ್ಟ್ರಿನ ಐತ್ರಿ ಗೈಸ್. ಸಿಕ್ಕಾಪಟ್ಟೆ ಹಿಸ್ಟ್ರಿ ಐತ್ರಿ ಗೈಸ್. ಇದ್ರ ಬಗ್ಗೆ ಹೇಳ್ಬೇಕಂದ್ರ ಶ್ರೀರಾಮನ ಸಲುವಾಗಿ ಶಬರಿ ಮಾತೆ ಆಕಿ ಜೀವನವನ್ನೆಲ್ಲ ಶ್ರೀರಾಮ ಭೇಟಿ ಆಗೋ ಸಂಬಂಧನ ವೇಟ್ ಮಾಡಿ ವೇಟ್ ಮಾಡಿ ಶ್ರೀರಾಮ ಲಾಸ್ಟ್ ಮೂಮೆಂಟಿಗೆ ಭೇಟಿ ಹಾಕನ್ರಿ. ಅಂತ ಭೇಟಿ ಮಾಡೋ ಟೈಮಿಗೆನ ಇಲ್ಲಿ ಎಲ್ಲ ಶಬರಿ ಕೊಳ ಆದಿದೆಲ್ಲ ಸೃಷ್ಟಿ ಆಗ್ಯಾವ್ರಿ. ಪೂರಾ ಮಸ್ತ್ ಪ್ಲೇಸ್ ರೀ ಇದು, ಆ ತರ ಮಸ್ತ್ ಐತಿ.
ಹ್ಮ್ ನಾವು ಈಗ ಸ ಈಗ ಸ್ವಲ್ಪ ಅಂದ್ರೆ ನಾವು ಮೊದಲ ನಮ್ಮ ಹಿರಿಯರು ಮಾಡ್ತಿದ್ರು ಪೂಜೆನ.
ನೀವ್ ಎಷ್ಟು ವರ್ಷದಿಂದ ಅದೀರಿ?
ಇದು ಎಷ್ಟು ತಲೆ ಹೋಗ್ಯಾವ ಗೊತ್ತಿಲ್ಲ, ಈಗ ಗೊತ್ತಿಲ್ಲ. ಇದು ರಾಮ ರಾಮ ಬಂದಾಗ ನಿಂತ್ರ ಇಲ್ಲಿ ರಾಮನ ರಾಮಾಯಣ ರಾಮ ಹುಟ್ಟಿದ್ದು, ರಾಮ ಸೀತಾನ ಹುಡ್ಕಾಕ್ ಹೋಗಿದ್ದು ಎಷ್ಟನೇ ಇಸ್ವ್ಯಾಗ ಆಗೈತಿ, ಎಷ್ಟನೇ ಶತಮಾನದಾಗ ಆಗೈತಿ ನಮಗೂ ಗೊತ್ತಿಲ್ಲ. ರಾಮ ರಾಮ ಇದ್ದಾಗಿಂದ ಕಾಲದಾಗಿಂತರ ಈ ಶಬರಿ ಇಲ್ಲಿ ಕಾಕೊಂತ ಕುಂತು ವಯಸ್ಸಾಗೋ ಮಟ್ಟ ಅಗದಿ ಮುಪ್ಪಾನ್ ಮುದುಕಿ ಆಗಿದ್ಲಂತ. ಆಗ ಬಂದಾನ ರಾಮ. ಆಗ ಬಂದು ಆಕೆ ಅವನ ಸೇವಾ ಮಾಡಿ ಇಲ್ಲೇ ಮೋಕ್ಷ ಹೊಂದಾಳ.
ಬಿಸಿಲು ಮಾತ್ರ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಹೆವಿ ಬಿಸಿಲು ಐತ್ರಿ. ನೀವು ನೋಡತ್ತಿರ್ಬೇಕು, ಈ ತರ ಇಲ್ಲಿ ಗುಡ್ಡ ಐತಿ, ಈ ಕಡೆ ಬಂದ್ರೆ ಈ ತರ ಗುಡ್ಡ ಐತಿ. ಇಲ್ಲಿ ಸೆಂಟರ್ ಒಳಗನ ನಾವ್ ಇರೋದ್ರಿ. ಯಾಕಪ್ಪ ಅಂದ್ರೆ ಇದೊಂದ್ ಸ್ವಲ್ಪ ತೆಗ್ಗ ಐತ್ರಿ. ಇಲ್ಲಿ ಗುಡ್ಡದಾಗ ನೀರದು ಬಸದ ಚಳಿ ಮುಖಾಂತರ ಬಂದ ಆ ಹೊಂಡದಾಗ ಆಗೈತ್ರಿ. ಮತ್ತ ಶ್ರೀರಾಮಚಂದ್ರ ಶಬರಿ ಮಾತೆ ಸಲುವಾಗಿ ಬಾಣ ಬಿಟ್ಟನ್ರಿ. ಆ ಬಾಣ ನಿಮ್ಗೆ ವಿಡಿಯೋ ಕ್ಲಿಪ್ಸ್ ಹಾಕ್ತಿರ್ತಾನ. ಆ ಬಾಣ ಬಿಟ್ಟನು, ಆ ಬಾಣ ಬಿಟ್ಟಿದ್ಕನ ಅಲ್ಲಿ ಎಲ್ಲಾ ಕೊಳ ಗಿಳ ಆಗ್ಯಾವು. ನೆಕ್ಸ್ಟ್ ಲೆವೆಲ್ ಐತ್ರಿ, ಮಸ್ತ್ ಐತಿ ಪ್ಲೇಸ್. ವಿಸಿಟ್ ಮಾಡ್ರಿ ಗೈಸ್. ಬೇರೆ ರಾಜ್ಯಗಳಿಗೆ ಹೋಗಿ ವಿಡಿಯೋ ಮಾಡತ್ ಹೇಳ್ತಿರ್ತೀರಿ, ಕೆಲವೊಂದಿಷ್ಟು ಜನ ಕಮೆಂಟ್ ಸೆಕ್ಷನ್ ಒಳಗೆ ಕಮೆಂಟ್ ಹಾಕ್ತಿರ್ತೀರಿ. ನಮ್ ಸುತ್ತಮುತ್ತನ ಇಂಥ ಪ್ಲೇಸ್ ಎಲ್ಲ ಇರ್ಬೇಕಾದ್ರ ನಾ ಯಾಕೆ ಹೊರಗೆ ಹೋಗಿ ವಿಡಿಯೋಸ್ ಮಾಡ್ಬೇಕು ಅನ್ನೋದು ನಂದೊಂದು ಇದನ್ರಿ. ನಮ್ಮ ಸುತ್ತಮುತ್ತಿನ ಪ್ಲೇಸ್ ಎಲ್ಲ ಆಗಲ್ರಿ. ಮುಂದಿನ ದಿನಮಾನಗಳಲ್ಲಿ ಹಂಗೆ ಹೋಗೋದಾತಂದ್ರ ಹೋಗಿ ಅಲ್ಲೂ ಕೂಡ ವಿಡಿಯೋ ಮಾಡ್ತೇನ್ರಿ. ಇಲ್ಲಿ ಶಬರಿ ಕೊಳ ಐತ್ರಿ ಬಾಜುಕ, ಅದ್ರದ್ದೇನು ವಿಶೇಷತೆ ರೀ?
ಹ್ಞೂ ಹ್ಞೂ ಅದ್ರದ್ದೇ ವಿಶೇಷ ಅಂದ್ರೆ ರಾಮ ಬಂದಾಗ ಈಕಿಗಾಗಿ ಅಲ್ಲೇ ಬಾಣ ಹೂಡಿ ಒಂದು ಕೊಳ್ಳ ತೆಗೆದು ಕೊಟ್ಟು ಹೋಗ್ಯಾನ. ಈ ಹೊಂಡದ ನೀರು ಜಳಕ ಮಾಡಿ ನೀನು ಇಲ್ಲೇ ಇರು ಅಂಥೇಳಿ ಅವಂಗ ನಿನಗೆ ಮೋಕ್ಷ ಸಿಗ್ತೈತಿ, ಇಲ್ಲೇ ಇದು ಮಾಡಂಥೇಳಿ ಹೋಗಿ ಆಶೀರ್ವಾದ.
ಹಾಂ, ಇರ್ತೈತಿ. ಹ್ಞೂ, ಕುಡಿಯಾಕ ಅಲ್ಲಿ ಸಣ್ಣ ಹೊಂಡ ಐತೆ, ರಾಮ ತೆಗ್ದದ್ದು ಹೊಂಡ. ಈ ದೊಡ್ಡ ಆಚೆ ಕಡೆ ಹೊಂಡ ಐತಲ್ಲ, ಅದ್ರೊಳಗೆ ಒಂದು ಸಣ್ಣ ಹೊಂಡ ಐತಿ, ಅದ್ರನ್ನು ಕುಡಿತಾರ. ದೇವಿ ಪೂಜೆಗೂ ನಾವು ಹಾಂ, ಇವ್ರ ಸ ಈಚೆ ಕಡೆ ಹೊಂಡದಾಗ ಗಂಡು ಹುಡುಗರು ಜಳಕ ಮಾಡ್ತಾರೆ. ಅಲ್ಲಿ ಯಾರನ್ನೂ ಹೆಣ್ಮಕ್ಳಿಗೆ ಮಾಡಿಸ್ಕೊಡಂಗಿಲ್ಲ ಈಗ. ಮೊದಲು ಮಾಡ್ತಿದ್ರು, ಈಗ ಯಾರನ್ನೂ ಮಾಡಿಸ್ಕೊಡಂಗಿಲ್ಲ ನಾವು. ಆಮೇಲೆ ಅಕಸ್ಮಾತ್ ಮಾಡ್ತೀವಿ ಅಂದವ್ರಿಗೆ ತುಂಬ್ಕೊಂಡು ಹೋಗಿ ಆ ಕಡೆ ಬೇರೆ ಕಡೆ ಮಾಡ್ತಾರೆ.
ನೀವೇನ್ ನೋಡತ್ತರಿ, ಈ ತರ ಸಿಕ್ಕಾಪಟ್ಟೆ ಗುಡ್ಡ ಐತಿ. ಈ ಗುಡ್ಡದ ನಡ್ಬರ್ಕ ಏನೈತಿ ಈ ತರ ನೀರದು ಬಂದ ಇಲ್ಲಿ ಫಾಲ್ಸ್ ಇತ್ತತ್ರಿ ಗೈಸ್. ಫಾಲ್ಸ್ ಅಲ್ಲಿ ಮಳೆಗಾಲದಾಗೆಲ್ಲ ಇಲ್ಲೆಲ್ಲ ನೀರ್ ಗುಡ್ಡದ ನೀರೆಲ್ಲ ಬಸದ ಈ ತರ ಮ್ಯಾಗಿಂದ ಬಂದ ಇಲ್ಲೆಲ್ಲ ನೀರ್ ಬೀಳ್ತೈತ್ರಿ. ಈಗೇನೆಲ್ಲ ಜಸ್ಟ್ ಎಲ್ಲ ಖಾಲಿ ಆಗೈತಿ. ತಾವು ಇವು ಪ್ಲೇಸ್ ಎಲ್ಲ ತೋರಿಸ್ತೀರಿ, ನಾನು ಅದಕ್ಕೆಲ್ಲ ಓಕೆ ಆತನ. ಬಟ್ ನಮ್ಮ ಸುತ್ತಮುತ್ತನ ಇಂಥ ಒಳ್ಳೆ ಒಳ್ಳೆ ಪ್ಲೇಸ್ಗಳದಾವ ಅಂತ ಹೇಳಿ ನಿಮ್ಗೆ ಏನಾದ್ರು ಗೊತ್ತಿತ್ರಿ? ಇಂಥವೆಲ್ಲ ನಿಮ್ಮ ಮನ್ಯಾಗ ಕೂತ ನನ್ನ ಪೇಜ್ದಿಂದ ನೋಡ್ಬೋದು ರೀ. ನಾನು ನಿಮಗೆ ಮ್ಯಾಗಿಂದ ತೋರಿಸ್ತಿರ್ತೇನೆ ರೀ. ಸ್ಪೆಷಲಿ ಇಲ್ಲಿ ಒಂದು ವಿಶೇಷತೆ ಏನಪ್ಪಾ ಅಂದ್ರೆ ಇಲ್ಲಿದು ಕೊಳನ ವಿಶೇಷತೆ ರೀ. ರಾಮ ಬಾಣ ಬಿಟ್ಟಾಗ ಆ ಕೊಳ ಉದ್ಭವ ಆಗೈತಿ. ಆ ಕೊಳದ ವಿಶೇಷತೆ ಏನಪ್ಪಾ ಅಂದ್ರೆ ಬೇಸಿಗೆಗಾಲ ಬರ್ರಿ, ಮಳೆಗಾಲ ಬರ್ರಿ, ಚಳಿಗಾಲ ಬರ್ರಿ, ಯಾವುದೇ ಕಾಲದಲ್ಲಿಯೂ ವರ್ಷದ ಪೂರ್ತಿ ನೀವು ಯಾವಾಗ ಬೇಕು ಅವಾಗ ಬಂದ್ರು ಯಾವುದೇ ಒಂದ್ ದಿನಾನು ನೀರಿರಲ್ದ ಇರುದಿಲ್ರಿ. ಕಾಯಂ ನೀರ್ ಇರ್ತಾವ. ಇಲ್ಲಿನ ಜನಸಾಮಾನ್ಯರ ಗ್ರಾಮಸ್ಥರ ಅಲ್ಲಿರುವಂತಹ ನೀರ್ಗಳನ್ನ ಬಳಸ್ತಾರ. ಟೋಟಲಿ ಒಂಥರ ಅದ್ಭುತ ಐತ್ರಿ. ಇಲ್ಲಿ ಬಂದ್ರ ಗೊತ್ತಾಕತ್ರಿ ಗೈಸ್, ಇಲ್ಲೆಲ್ಲ ಸಿಕ್ಕಾಪಟ್ಟೆ ಪವಾಡಗಳು ನಡ್ದಾವ ಅಂತ ಹೇಳಿ ಎಲ್ಲ ತಿಳಿದು ಬರ್ತೈತಿ ನಿಮಗೆ. ಎಸ್, ನೀವು ಗುಡಿಯಿಂದ ಆ ಕೊಳಕ್ ಬರ್ತೀರಿ, ಕೊಳಕ್ ಅದು ವಿಸಿಟ್ ಮಾಡಿ ಈ ಥರ ಹಿಂದೆ ಬರ್ಬೇಕ್ರಿ. ಈ ಥರ ಹಿಂದೆ ಬಂದ್ರನ ಅಲ್ಲೊಂದು ಗುಡ್ಡದ ತುದಿ ಕಾಣಿಸ್ತೈತಲ್ಲ, ಅಲ್ಲೆಲ್ಲ ಫಾಲ್ಸ್ ಐತ್ರಿ. ಫಾಲ್ಸ್ ಟೈಪ್ ಬೀಳ್ತಿರ್ತೈತಿ. ಮಳೆಗಾಲದಾಗ ಬಂದ್ರೆ ನೀರು ಸಿಗ್ತೈತಿ, ಎಲ್ಲಾರ ಈಗಿಲ್ಲ. ಆ ಕೊಳದ ಬಗ್ಗೆನ ಯಾಕೆ ಜಾಸ್ತಿ ಹೇಳಾಕತ್ತೀನಿ ಅಂದ್ರೆ ಆ ಕೊಳದ ವಿಶೇಷತೆನೂ ಹಂಗೈತಿ, ಆ ಕೊಳದ ಕ್ರಿಸ್ಟಲ್ ಕ್ಲಿಯರ್ ವಾಟರ್ ಕೂಡ ಹಂಗದಾವ್ರಿ. ಇನ್ನೊಂದು ಹೇಳ್ಬೇಕಂದ್ರೆ ಗೈಸ್, ಹಿಂಗೆ ಬರೀ ಖಾಲಿ ಖಾಲಿ ಗುಡ್ಡ ಐತ್ರಿ ಗೈಸ್. ಈ ಥರ ಖಾಲಿ ಖಾಲಿ ಗುಡ್ಡದ ಒಳಗೆ ಇಲ್ಲೂ ಸಣ್ಣ ಸಣ್ಣ ಪ್ರಾಣಿಗಳಿರ್ತಾವ, ಜೀವಿಗಳಿರ್ತಾವ, ಜೀವ ಸಂಕುಲಗಳಿರ್ತಾವ, ಮಂಗ್ಯಗಳದಾವ್ರಿ. ಆ ಮಂಗ್ಯಗಳಿಗೆಲ್ಲ ಕುಡಿಯಾಕ ನೀರು ಬೇಕಲ್ರಿ ಗೈಸ್, ಅಲ್ಲಿಯೂ ನೀರನ್ನ ಕುಡಿತಾವ್ರಿ. ಅದನ್ನೆಲ್ಲ ನೋಡಿದಾಗ ಖುಷಿ ಅನಿಸ್ತೈತ್ರಿ. ಇಂಥ ಬ್ಯಾಸ್ಗ್ಯಾಗುನು ಈ ಥರ ನೀರು ಅದಾವಲ್ಲ ಅಂದ್ರೆ ನಮಗೆ ಬಿಸ್ಲಿಗೆ ಪಿಕ್ಚರ್ ಬಿದ್ದೈತಿ ಬಿಡ್ರಿ. ನಮ್ನೇನು ಮಾಡ್ತೀರಿ?
ಹಾಂ, ಮಳೆ ಇದ್ದಾಗ ಅಷ್ಟ ನಾವು ಕಂಟಿನ್ಯೂ ಇರ್ತಿತ್ತನ.
ಹಾಂ
ಈಗ ಯಾಕೆ ಮೊನ್ನೆ ಒಂದು ಎರಡು ಇಬ್ಬರು ಹುಡುಗರು ಸತ್ರ ಅಲ್ಲಿ ಜಳಕ ಮಾಡಕ್ಕೆ ಹೋಗಿ, ಅದ್ರ ಸಂಬಂಧ ಬಂದ್ ಮಾಡ್ಯಾರ ನಾವು.
ಹಾಂ ಹಾಂ. ಇದು ಮತ್ತೆ ಕೊಳ ಎಲ್ಲ ಹೊಲಸಾಗೈತ್ಲೇನ ಇದು?
ಹೊಲಸು ಆಗೈತನ, ನೀರು ಒಳಗೆಲ್ಲ ಕ್ಲಿಯರ್ ಅಣ್ಣ, ಮ್ಯಾಗ ಗಿಡ ತಪ್ಪಲು ಬಿದ್ದು ಬಿದ್ದು ಹಂಗೆ ಆಗೈತನ.
ಹಾಂ, ಕುಡಿ ನೀರಾದ್ರೂ ಒಯ್ದಾದ್ರಿ ಇಲ್ಲೆಲ್ಲ ಒಯ್ಯಾತ ಒಳಗೈತಿ.
ಕುಡಿ ನೀರು ಈಚೆ ಕಡೆ ಐತನ ಇಲ್ಲಿ ಒಳಗಿದೆ, ಒಟ್ಟ ನೀರು ಬತ್ತಂಗಿಲ್ಲ ನಾವು.
ಆಚೆ ಕಡೆ ಬೈ ಅದ
ಆಚೆ ಕಡೆ ಗಂಡು ಹುಡುಗರು ಜಳಕ ಮಾಡ್ತಾರಣ್ಣ. ಈ ನೀರು ಎಷ್ಟೈತ್ಲ ನಾ ಮಳೆ ಆದಾಗಿನ ಹೆಚ್ಚಿಗೆ ಆಕತಿ.
ಜಾಗ. ಹಾಂ
ಒಟ್ಟ ಬೇ ಅದಕ್ಕೆ ಬೇಕಂತ ಬ್ಯಾಸ್ಗೆ ಇದ್ರು ಒಟ್ಟ ನೀರು ಒಟ್ಟ ನೀಟ್ ಹೋಗಲ್ಲ ನಾ. ಇಷ್ಟ ಹೆಂಗೈತಿ ಇಷ್ಟ ಇರ್ತೈತಿ. ಫಿಲ್ಟರ್ ನೀರು ಹೆಂಗೈತಿ ಬೈ, ಅದಕ್ಕೆ ಕ್ಲಿಯರ್ ಇರ್ತೈತಿ.
ಹಾಂ, ಈ ಊರಾನವರೆಲ್ಲ ಜಾಸ್ತಿ ಇದನ್ನ ಕುಡಿಯ.
ಕುಡಿಯಾಕ ನೀರು ಭಾಳ ಅಂದ್ರೆ ಭಾಳ ಸ್ವೀಟ್. ಊರನಾರ ಇದನ್ನ ಸೊರವ ಮಂದಿ ಐತ್ಲ, ಅರ್ಧಕ್ಕರ್ಧ ಮಂದಿ ಇಲ್ಲೇ ಬಂದು ಒಯ್ತಾರೆ.
ಹಾಂ, ಇಲ್ಲೇ ಬಾ.
ಫಿಲ್ಟರ್ ನೀರು ಇದ್ರ ಮುಂದೆ ಏನೂ ಅಲ್ಲ, ಆ ಥರ ನೀರು.
ಓಕೆನಾ.
ಹ್ಞೂ
ಅಂದ್ರೆ ಇವು ನೀರ ಇವು ನೀರ ಮಿಕ್ಸ್ ಅಲ್ಲನಾ?
ಏ ಇಲ್ಲ ನಾ ಮಿಕ್ಸ್ ಇಲ್ಲ, ಇದು ಬೇರೆ ಸಪ್ರೇಟ್.
ಹಾಂ ಹಾಂ,
ಇದು ಸೆಲೆ ಐತನ ಇದು. ಒಟ್ಟ ನೀರು ಇದು ಬತ್ತಂಗಿಲ್ಲ, ಇದು ಬತ್ತಂಗಿಲ್ಲ. ಅಲ್ಲಿ ನೀರು ಇಲ್ಲಿಗೆ ಬರಂಗಿಲ್ಲ, ಇಲ್ಲಿ ನೀರು ಅಲ್ಲಿಗೆ ಹೋಗಂಗಿಲ್ಲ, ಆ ಥರ.
ಇದ ಈ ಥರದ ವಿಶೇಷತೆ.
ಹ್ಞೂ ಇದೇ ಐತೆ ರೀ ಸೆಲೆ ಅಲ್ಲಿದ್ದೇ ಹೇಳ್ತದೆ ನಾನು ನೀರು.
ಅದ ಈ ಥರ ಒಂದು ಹೇಳ್ತೈತನ ಬೈ.
ಒಟ್ಟ ಹಾಂ ಅಲ್ಲಿ ಐತ್ಲಣ್ಣ, ಅಲ್ಲಿದ್ದೇ ಹೇಳ್ತೈತಿ.
ಹಾಂ
ಒಟ್ಟ ನೀರು ವೇಸ್ಟ್ ಆಗಂಗಿಲ್ಲ.
ಬೈ, ನೋಡ್ರ ಗೊತ್ತಾಕತ್ ನೀರ ಫುಲ್ ಕ್ರಿಸ್ಟಲ್ ಕ್ಲಿಯರ್ ಐತಿ
ಹ್ಞೂ ಹಾಂ ಕ್ಲಿಯರ್ ಐತಣ್ಣ. ಫಿಲ್ಟರ್ ನೀರು ಐತಲ್ಲ, ಅದಕ್ಕಿಂತ ಸ್ವೀಟ್ ನೋಡಿಲ್ಲ.
ಗೈಸ್. ಇಲ್ಲೇ ಮುಂದೆ ಬಂದ್ರೆ ಏನೈತ್ರಿ, ಈ ಥರ ಒಂದು ದೊಡ್ಡ ಗಿಡ ಐತಿ. ಇಲ್ಲಿ ಬಂದು ಹಿಂಗೆ ನೆರಳಿಗೆ ರೆಸ್ಟ್ ಮಾಡ್ತಿದ್ರ ಮಾಡ್ರಿ. ಇಲ್ಲೊಂದು ದೇವಸ್ಥಾನ ಐತಿ, ಮಂಗಿ ಅದಾವ, ನಾಯಿ ಅದಾವ, ಸಿಕ್ಕಾಪಟ್ಟೆ ತಂಪೈತಿ, ಕೂಲ್ ಐತ್ರಿ ಗೈಸ್. ಇಲ್ಲಿ ಕೂಲ್ ಐತಿ, ಆ ಕಡೆ ಹಿಂದಿನ ಸೈಡ್ ಹೋದ್ರೆ ಹರಿತೈತಿ, ಆ ನಮೂನಿ ಬಿಸಿಲು ಐತಿ.
ಮಂದಿ ಕಾಯಂ ಇರ್ತದೇನ್ರಿ?
ಹ್ಞೂ, ಕಾಯಂ ಇರ್ತೈತಿ.
ಜಾತ್ರೆ ಅದು ರೀ?
ಜಾತ್ರೆ ಇದು ಫೆಬ್ರವರಿಗೆ ಆಕೈತಿ.
ಫೆಬ್ರವರಿಗೆ ಜಾತ್ರೆ ಮಾಡ್ತಾರನ್ರಿ?
ಹ್ಞೂ.
ಹಾಂ ರೀ. ಅಂದ್ರೆ ಯಾವ ವಾರದ್ದು ಮಂದಿ ಜಾಸ್ತಿ ಇರ್ತೈತೆ ರೀ ಇಲ್ಲಿ? ಯಾವ ವಾರ ಜಾಸ್ತಿ ಇರ್ತೈತೆ ರೀ ಮಂದಿ?
ಈ ಶುಕ್ರವಾರ ಶುಕ್ರವಾರ ಮಂಗಳವಾರ ಜಾಸ್ತಿ, ಹುಣ್ಣಿಮೆ ಅಮಾವಾಸ್ಯೆ ಇದ್ದಾಗ ಜಾಸ್ತಿ, ಶ್ರಾವಣ ತಿಂಗಳದಾಗ ಎಲ್ಲ ಜಾಸ್ತಿ.
ಶುಕ್ರವಾರ ರೀ. ಹಾಂ ರೀ. ಹಾಂ ಹಾಂ ಹಾಂ. ನೀವು ಇರೋದ್ರಿ ಮನೆ ಅದು ಇಲ್ಲ ಇಲ್ಲಿ ಏನ್ರಿ ಗುಡಿ?
ನಮ್ದು ಇಲ್ಲಿ ಸೂರ್ಯಬನ.
ಸೂರ್ಯಬಾನ್ ರೀ.
ಹ್ಞೂ,
ಹಾಂ, ಇದು ಕರೆಕ್ಟ್ ಯಾವ ಊರಾಗ ಬರ್ತೈತೆ ರೀ ಇದು ದೇವಸ್ಥಾನ?
ಸೂರ್ಯಬನಕ್ಕೆ ಬರ್ತದೆ.
ಸೂರ್ಯಬಾನ್ಕ ರೀ.
ಹ್ಞೂ ಹ್ಞೂ ಶಬರಿ
ಶಬರಿ ಕೊಳ ಅಂತ ಅದಾರ ರೀ. ಮತ್ತು ಅಲ್ಲಿ ಅದು ಸುರವನ ಕೊಳ್ಳ ಅಂತಂದ್ರೆ?
ಸೋರಮ್ಮ ಈಕಿಗೆ
ಅದ ಸೂರಂಕೊಳ.
ಹಾಂ ರೀ.
ಸೋರಮ್ಮ ಕೊಳ್ಳ ಅಂದ್ರೆ ಮೊದ್ಲಿನ ಮಂದಿಗೆ ದೊಡ್ಡ ಶಬರಿ ಅನ್ನಕ್ಕೆ ಬರ್ದಕ್ಕೆ ಸೋರಮ್ಮ ಸೋರಮ್ಮ ಅನ್ಕೊಂತ ಬಂದು ಈಕಿ ಸೋ ಈಕಿಗೆ ಸೋರಮ್ಮನ ಅಂತಾರ.
ಹಾಂ ರೀ. ಹಾಂ ರೀ.
ಆಮೇಲೆ ಊರಿಗೆ ಸೋರೆಬಣ್ಣ ಹೆಸರು ಬಂದಿದ್ದು.
ಅಂದ್ರೆ ನಾ ಅಲ್ಲೆಲ್ಲ ಊರಾಗ ಕೇಳ್ಕೊತ ಬರಾಗ್ರಿ ಸುರವನ ಕೊಳ್ಳ ಅಂತಂದ್ರಿ.
ಹ್ಞೂ, ಸೋರಮ್ಮ ಕೊಳ್ಳ. ಶಬ್ ಇಲ್ಲಿ ಬಂದ್ರೆ ಶಬರಿ ಕೊಳ್ಳ ಅಂತ ಬೋರ್ಡ, ಅದು ಎರಡು ಒಂದ.
ಹಾಂ, ಅದ ಶಬರಿ. ಆಯ್ತು ರೀ, ಸರಿ. ಹಾಂ.
ಹ್ಞೂ.
ನನಗೆ ಲತ್ತಿ ಬೀಳ್ತಾವ ಗೈಸ್, ನನಗೆ ಹೆಚ್ಚಕ ಮಾತ್ರ ಮಂಗನ ಕಡೆಯಿಂದ ಲತ್ತಿ ಬಿದ್ದು ಅಂತೇಳಿ ದೊಡ್ಡ ದೊಡ್ಡ ಬಾಕಟ್ ಬೀಳ್ತಾವ ಲತ್ತಿ ಗೈಸ್. ನಾ ಸರಿ ಸುಮಾರು ಎಂಬತ್ತು ಅಥವಾ ತೊಂಬತ್ತು ಕಿಲೋಮೀಟರ್ ಟ್ರಾವೆಲ್ ಮಾಡಿ ಈ ಶಬರಿ ಕೊಳಕ್ ಬಂದನ್ರಿ. ಖುಷಿ ಅನ್ಸತೈತ್ರಿ ಗೈಸ್. ಈ ತರ ಬಿಸಿಲು ಒಳಗುನು ಬಿಸಿಲು ನಾಡ್ ಅದಂಗ ಆಗೈತ್ರಿ. ಈ ತರ ಬಿಸಿಲು ಇದ್ರು ಬೇಕಾದಂತ ಗುಡ್ಡ ಇದ್ರು ಎಷ್ಟು ಸೆಕೆ ಐತಿ ಅಂದ್ರೆ ನಿಮಗೆ ಗೊತ್ತಿಲ್ಲ, ಅಷ್ಟು ಸೆಕೆ ಐತಿ. ಬಟ್ ಗುಡ್ಯಾಗ ಎಷ್ಟು ತಂಪು ಐತಿ ಅಂದ್ರ ಮಾತ್ನಾಗ ಹೇಳಕ್ ಸಾಧ್ಯ ಇಲ್ರಿ, ಅಷ್ಟು ಕೆಟ್ಟ ತಂಪೈತಿ. ಮತ್ತ ಇದ ಮುಂದೆ ಕೊಳ ಗಿಳ ದಾಟಿ ಬರಂತ್ಲೆ ಈ ತರ ಎಲ್ಲ ಗಿಡಗಳು ಅದಾವು. ಒಂದ್ ಸ್ವಲ್ಪ ಇಲ್ಲಿ ತೆಗ್ನ್ಯಾಗ ಐತ್ರಿ ಇದೊಂದ್ ಸ್ವಲ್ಪ ಸುತ್ತಮುತ್ತ ಎಲ್ಲ ಗುಡ್ಡ ಐತಿ. ಗುಡ್ಡದ ನಡ್ಬಾರ್ಕ ಒಂದ್ ಸ್ವಲ್ಪ ತೆಗತಿ, ಆ ತೆಗನ್ಯಾಗನ ಈ ಶಬರಿ ಕೊಳ ಐತ್ರಿ. ಎರಡು ಮೂರು ಕೊಳ ಅದಾವ ಅಲ್ಲಿ, ಹೆಚ್ಚು ಕಮ್ಮಿ ಎರಡು ಕೊಳ ಅದಾವ. ಒಂದ್ ಕೊಳದಾಗ ಜನ ಎಲ್ಲ ಈಶಾಡ್ತಿರ್ತಾರ. ಇನ್ನೊಂದ್ ಕೊಳ ಒಳಗ ಮೊದಲು ಹೆಣ್ಮಕ್ಳು ಸ್ನಾನ ಮಾಡ್ತಿದ್ರತ್ತ, ಆದ್ರೆ ಈಗ ಅದನ್ನ ಹೆಣ್ಮಕ್ಳ ಸ್ನಾನ ಮಾಡೋದನ್ನ ಕ್ಲೋಸ್ ಮಾಡಿ ಅಲ್ಲೇ ಸ ಒಳಗ ಒಂದ್ ಸ್ವಲ್ಪ ಸೈಡ್ ಒಳಗ ಫಿಲ್ಟರ್ ನೀರಿನ ತರ ಅದಾವ್ರಿ. ನೀರು ಕುಡಿದ್ರ ಟೇಸ್ಟ್ ಫಿಲ್ಟರ್ ನೀರಿನ ತರ ಅದಾವ್ರಿ. ನಾನು ಹೋಗುವಾಗ ಒಂದ್ ಬಾಟಲ್ ಅನ್ನ ಒಯ್ತೇನ್ರಿ ಗೈಸ್. ಇದೇ ತರ ಹೆಚ್ಚಿನ ವಿಡಿಯೋಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ ಜೊತೆಗೆ ನನ್ನ ವಿಡಿಯೋಗಳನ್ನ ಶೇರ್ ಮಾಡ್ಕೊಳ್ರಿ. ಆದಷ್ಟು ಯೂಟ್ಯೂಬ್ನ ಸಪೋರ್ಟ್ ಬೇಕ್ರಿ ಗೈಸ್. ಗೈಸ್ ಇದೇ ತರ ಹೆಚ್ಚಿನ ವಿಡಿಯೋಗಾಗಿ ನನ್ನ ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಂತ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತಿರ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್, ಟೇಕ್ ಕೇರ್.